ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿಯ GGMS ಶಾಲೆಯ ಆವರಣದಲ್ಲಿ ಅಗಸ್ತ್ಯ ಇಂಟರ್ನ್ಯಾಷನಲ್ ಫೌಂಡೇಶನ್ ಹಾಗೂ ಶಾಲಾ ಶಿಕ್ಷಣ ಇಲಾಖೆಯ ಸಹಯೋಗದಲ್ಲಿ ಬೃಹತ್ ವಿಜ್ಞಾನ ಮೇಳ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು BEO Chandrashekhar, ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಜಯರಾಮ್, ಅಗಸ್ತ್ಯ ಫೌಂಡೇಶನ್ನ ಹೊಯ್ಸಳ, CRP Lakshminarayan, GGMSನ ಮುಖ್ಯ ಶಿಕ್ಷಕ ಪರಮಶಿವಯ್ಯ ಹಾಗೂ ಮಕ್ಕಳು ದೀಪ ಬೆಳಗಿಸುವುದರ ಮೂಲಕ ಬೃಹತ್ ವಿಜ್ಞಾನ ಮೇಳಕ್ಕೆ ಚಾಲನೆ ನೀಡಿದರು.
ಭುವನಂ ಗಗನಂ ಸಕಲಂ ಶರಣಂ ಅಖಿಲಂ ನಿಖಿಲಂ ಶಿವನೇ ಶರಣಂ.
ಸಂಘ ಮಾಗಡಿ ಶಾಖೆಯಲ್ಲಿ ನಿಮ್ಮೂರು ನಿಮ್ಮೂರಿಗೆ ಕೊಟ್ಟಿರೋದು ಆಯಿತು. ಮತ್ತು
ಉಸಿರನು ಕಾಯಲು ಹಸಿರನು ನೀಡಿದ, ಇರುಳನು ನೀಗಲು ಹಗಲನು ನೀಡಿದ, ಶರಣು ಎನಲು ಇವನು ಒಲಿದು ಬರುವ, ಎದುರು ನಿಲ್ಲಲು ಇವನು ಮುನಿದೇ ಬಿಡುವ.
ಮುಖ್ಯ ಶಿಕ್ಷಕರು, ಈ ಶಾಲೆಯ ಮುಖ್ಯ ಶಿಕ್ಷಕರು ಪರಮೇಶ್ವರ್. ಇವರು ಟೀಚರ್ಸು, ಎಲ್ಲ ಟೀಚರ್ಗೂ ಸ್ವಾಗತ.
ಭುವನಂ ಗಗನಂ ಸಕಲಂ ಶರಣಂ.
ಸ್ಟಾಫ್, ಮಕ್ಕಳು, ಸ್ಟೂಡೆಂಟ್ಸ್, ವಾರ್ಷಿಕ ಮಾಧ್ಯಮಿಕ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು, ನಡುನಾಡೇ ಇರಲಿ ಗಡಿನಾಡೇ ಇರಲಿ ಕನ್ನಡದ ಕಳೆಯ ಕೆಚ್ಚೇವು. ಮರೆತೇವು ಮರವ, ತೆರೆದೇವು ಮನವ, ಎರೆದೇವು ಒಲವ ಹಿರಿನೆನಪ.
ಸುಮಾರು 25 ವರ್ಷಗಳಿಂದ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಿಗೆ ಸೇವೆ ಸಲ್ಲಿಸ್ತಾ ಬರ್ತಾ ಇದೆ. ಸೊ ಯಾವ ಥರ ಸೇವೆ ಸಲ್ಲಿಸ್ತಾ ಇದೆ ಅಂತಂದರೆ, ಈ ನಮ್ಮ ಅಗಸ್ತ್ಯ ಇಂಟರ್ನ್ಯಾಷನಲ್ ಫೌಂಡೇಶನಲ್ಲಿ ಹಲವಾರು ಕಾರ್ಯಕ್ರಮಗಳಿವೆ. ಅದರಲ್ಲಿ ಸೈನ್ಸ್ ಸೆಂಟರ್ ಆಗಿರ್ಬೋದು, MSL ಆಗಿರ್ಬೋದು, LOB ಆಗಿರ್ಬೋದು. ಸೊ ಇಲ್ಲಿ ಮಾಗಡಿ ತಾಲೂಕಲ್ಲಿ ನಮ್ಮಲ್ಲಿ 2 ಪ್ರೋಗ್ರಾಮ್ ರನ್ ಆಗ್ತಾ ಇದೆ. ಒಂದು ಇಂಟ್ಯೂಟಿವ್ ಸರ್ಜಿಕಲ್ ದಾನಿಗಳಾಗಿರುವಂಥವ್ರು LOB run ಆಗ್ತಿದೆ. ಸೊ ಅವರ ಒಂದು ಸಹಾಯದೊಂದಿಗೆ ಈ ಒಂದು ಬೃಹತ್ ವಿಜ್ಞಾನ ಮೇಳವನ್ನು ಇವತ್ತು ಆಯೋಜನೆ ಮಾಡಿದ್ದೀವಿ, ಇಂಟ್ಯೂಟಿವ್ ಸರ್ಜಿಕಲ್ಸ್. ಸೊ ಅವರ ಒಂದು ಸಹಾಯದೊಂದಿಗೆ ಇವತ್ತು ಈ ಒಂದು ನೀವೇನು ನೋಡ್ತಾ ಇದ್ದೀರಾ, ಬೃಹತ್ ಒಂದು 80ಕ್ಕಿಂತ ಹೆಚ್ಚು ವಿಜ್ಞಾನ ಮಾದರಿಯನ್ನು ಪ್ರದರ್ಶನ ಆಗ್ತಾ ಇದೆ. ಇದರಲ್ಲಿ ಹೆಚ್ಚು ನಮ್ಮ ಗೌರ್ಮೆಂಟ್ ಶಾಲೆ ಮಕ್ಕಳೇ ಇದ್ದಾರೆ. ಸೊ ಇದು ನಮ್ಮದು ಅಗಸ್ತ್ಯ ಇಂಟರ್ನ್ಯಾಷನಲ್ ಫೌಂಡೇಶನ್ ಸುಮಾರು 25 ರಾಜ್ಯಗಳಲ್ಲಿದೆ ಹಾಗೂ 26 ವರ್ಷಗಳನ್ನ ಕಂಪ್ಲೀಟ್ ಮಾಡಿದೆ. ಸೊ ನಮ್ಮ ಮೇಯ್ನ್ ಉದ್ದೇಶ ಏನಪ್ಪ ಅಗಸ್ತ್ಯ ಇಂಟರ್ನ್ಯಾಷನಲ್ ಫೌಂಡೇಶನ್ ಅಂತಂದರೆ, ಸರ್ಕಾರಿ ಶಾಲೆಗಳಿಗೆ ನಾವು ಭೇಟಿ ನೀಡಿ ಹ್ಯಾಂಡ್ಸ್ ಆನ್ ಆ್ಯಕ್ಟಿವಿಟಿ ಅಂತಂತಂದರೆ ವಿಜ್ಞಾನಕ್ಕೆ ಸಂಬಂಧಪಟ್ಟ ಚಟುವಟಿಕೆಗಳನ್ನು, ಎಕ್ಸ್ಪೆರಿಮೆಂಟ್ಸ್ನ ಹ್ಯಾಂಡ್ಸ್ ಆನ್ ಮಾಡೋದು. ಗ್ರೂಪಲ್ಲಿ ಮಕ್ಕಳಿಗೆ ಸಿಲೆಬಸ್ಸಲ್ಲಿಂದ ಅದೇ ಕಾನ್ಸೆಪ್ಟನ್ನ ನಾವು ಹ್ಯಾಂಡ್ಸ್ ಅಲ್ಲಿ ಗ್ರೂಪಲ್ಲಿ ಹೇಳ್ಕೊಡ್ತಿದ್ದೀವಿ. ಸೊ ಈ ಒಂದು ಕಾರ್ಯಕ್ರಮವನ್ನು ನಾವು ನಿರಂತರವಾಗಿ 25 ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ಅಗಸ್ತ್ಯ ನಮ್ಮದು ಮೋಟೋ ಏನಪ್ಪ ಅಂತಂದರೆ, ಮಿಷನ್ ಏನಪ್ಪ ಅಂತಂದರೆ, ಮಕ್ಕಳಲ್ಲಿ ಒಂದು ಕ್ಯೂರಿಯಾಸಿಟಿ ಬಿಲ್ಡ್ ಮಾಡಬೇಕು. ಕ್ಯೂರಿಯಾಸಿಟಿ ಜೊತೆಗೆ ಕ್ರಿಯೇಟಿವಿಟಿ ಮತ್ತು ಕಾನ್ಫಿಡೆನ್ಸ್ ಇವೆಲ್ಲವೂ ಸೇರಿ ನಾಲ್ಕನೇದು ಕೇರಿಂಗ್. ಸೊ ಈ 4 ಸಿಗಳನ್ನ ನಾವು ಮಕ್ಕಳಲ್ಲಿ ತರಬೇಕು ಅನ್ನೋದನ್ನ ನಾವು 25 ವರ್ಷಗಳಿಂದ ನಿರಂತರವಾಗಿ ಪ್ರಯತ್ನ ಮಾಡ್ತಾನೆ ಇದ್ದೀವಿ. ಸೊ ಹಾಗಾಗಿ ಈ ಒಂದು ಕಾರ್ಯಕ್ರಮ ಇವತ್ತು ಮಾಗಡಿ ತಾಲೂಕಲ್ಲಿ GGMS Magadi ಟೌನಲ್ಲಿ ನಮಗೆ ಅವಕಾಶ ಮಾಡಿಕೊಟ್ಟ BO ಸಾಹೇಬ್ರಿಗೆ ಹಾಗೆ ಈ GGMS HM ಅವರಿಗೆ ತುಂಬ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೇನೆ.
ಈ ದಿವಸ ಒಂದು ವಿಜ್ಞಾನದ ಒಂದು ವಿಶೇಷ ಹಬ್ಬ ಅಂತ ಹೇಳ್ಬೋದು ಇದನ್ನು. ನಮ್ಮ ಶಾಲೆಯಲ್ಲಿ ಈ ಒಂದು ವಿಜ್ಞಾನದ ಕಾರ್ಯಕ್ರಮವನ್ನು ಹಮ್ಮಿಕೋಬೇಕು ಅಂತ ಅಗಸ್ತ್ಯ ಫೌಂಡೇಶನ್ನ ಎಲ್ಲ ಸಿಬ್ಬಂದಿಯವರು ವರ್ಗದವರು ನಮ್ಮನ್ನು ಕೇಳಿಕೊಂಡ್ರು. ನಾವು ಅವರಿಗೆ ಪೂರಕವಾದಂಥ ಎಲ್ಲ ಸಹಕಾರವನ್ನು ಕೊಟ್ವಿ. ಮತ್ತು ಆಲ್ರೆಡಿ ಒಂದು ಸಣ್ಣ ಹಿಂದೆ ಹೋಬಳಿ ಮಟ್ಟದ ಒಂದು ಮೇಳವನ್ನು ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿದ್ರು. ಆವಾಗ ತುಂಬ ಚೆನ್ನಾಗಿ ನಡೆಸ್ಕೊಟ್ರು, ನಾವು ಸಹಕಾರ ಕೊಟ್ವಿ. ಹಾಗಾಗಿ ತಾಲೂಕು ಮಟ್ಟದ ಒಂದು ಬೃಹತ್ ವಿಜ್ಞಾನ ಮೇಳವನ್ನು ಮಾಡಬೇಕು ಅಂತ ಅವರು ಖುಷಿಯಿಂದ ನಮ್ಮ ಶಾಲೆಯಲ್ಲಿ ಮತ್ತೆ ಕೇಳಿಕೊಂಡ್ರು. ನಾವೆಲ್ಲ ರೀತಿಯ ಸಹಕಾರವನ್ನು ಕೊಟ್ಟು ಮತ್ತು ಅವರು ಈ ಥರ ಹೆಚ್ಚು ಹೆಚ್ಚು ಕಾರ್ಯಕ್ರಮ ಮಾಡೋದ್ರಿಂದ ನಮ್ಮ ಶಾಲೆ ಮತ್ತು ಅಕ್ಕಪಕ್ಕದ ಎಲ್ಲ ಶಾಲೆ ಮಕ್ಕಳಿಗೂ ವೈಜ್ಞಾನಿಕ ಮನೋಭಾವವನ್ನು ಬೆಳೆಸೋದಕ್ಕೆ ತುಂಬ ಸಹಕಾರಿಯಾಗಿದೆ. ಇಲ್ಲಿ ಸುಮಾರು 100ಕ್ಕೂ ಹೆಚ್ಚು ವಿಚಾರಗಳನ್ನು ತಿಳ್ಕೊಳ್ಳುವಂಥ ಒಂದು ವೈಜ್ಞಾನಿಕ ವಿಚಾರಗಳನ್ನ ಇಲ್ಲಿ ಹಿಡಿದು ಇಟ್ಟಿದ್ದಾರೆ. ಮಕ್ಕಳಿಗೆ ಒಂದು ತರಬೇತಿಯನ್ನು ಕೊಟ್ಟಿದ್ದಾರೆ. ಮತ್ತು ಇತರೆ ಎಲ್ಲ ಶಾಲೆಯಿಂದ ಬಂದು ಮಕ್ಕಳು ಅದನ್ನು ವೀಕ್ಷಣೆ ಮಾಡಿ ಅದರ ಅನುಭವವನ್ನು ಪಡ್ಕೊಂಡು ಇವತ್ತು ಏನು ವೈಜ್ಞಾನಿಕ ಯುಗದಲ್ಲಿ ವಿಜ್ಞಾನ ನಾವೆಷ್ಟು ಕಲಿತರೂ ಅದು ತುಂಬ ಅಗತ್ಯ ಇದೆ ಅನಿಸ್ತದೆ. ಹಾಗಾಗಿ ಈ ಸಂದರ್ಭದಲ್ಲಿ ನಮ್ಮ ಶಾಲೆಯಲ್ಲಿ ಈ ಕಾರ್ಯಕ್ರಮ ನಡೆಸ್ಕೊಳ್ಳೋದಕ್ಕೆ ನಮ್ಮ ಮಲ್ಲಪ್ಪ ಸರ್ ಅವರು ಮತ್ತು ಅವರ ಸಿಬ್ಬಂದಿ ವರ್ಗದವರು ತುಂಬ ಒಂದು ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ. ಮತ್ತು ನಮ್ಮ ಶಿಕ್ಷಕರು ವರ್ಗದವರು ಸಹ ಸಹಕಾರವನ್ನು ಕೊಟ್ಟಿದ್ದಾರೆ. ಹಾಗೂ ಅವರಿಗೆಲ್ಲ ನಾನು ವೈಯಕ್ತಿಕವಾಗಿ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ.
ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರುವಂಥ ಮಕ್ಕಳಿಗೆ ಇದೊಂದು ವಿಜ್ಞಾನ ವಸ್ತು ಪ್ರದರ್ಶನವನ್ನು ಅಥವಾ ಮೇಳವನ್ನು, ಬೃಹತ್ ಮೇಳವನ್ನು ಆಯೋಜನೆ ಮಾಡಿರೋದು ತುಂಬ ಅನುಕೂಲವಾಗಿರುವಂಥ ವಿಚಾರ. ಯಾಕೆಂದರೆ ಎಲ್ಲ ಶಾಲೆಯಲ್ಲೂ ಕೂಡ ಸರ್ಕಾರಿ ಶಾಲೆಯಲ್ಲಿ ವಿಜ್ಞಾನವನ್ನು ಬೋಧಿಸುವಂಥ ಶಿಕ್ಷಕರಿದ್ದರೂ ಕೂಡ ವೈಜ್ಞಾನಿಕವಾದಂಥ ಸಲಕರಣೆಗಳು, ವಸ್ತು ಪ್ರದರ್ಶನಗಳು, ಅದಕ್ಕೆ ಬೇಕಾದಂಥ ಏನು ಪ್ರಾಯೋಗಿಕ ಉಪಕರಣಗಳು ಲಭ್ಯ ಇರೋದಿಲ್ಲ. ಈ ಉಪಕರಣಗಳನ್ನು ನಾವಾಗಲೇ ಪಾಠ ಬೋಧನೆ ಮಾಡಿರುವಂಥ ಸಂದರ್ಭದಲ್ಲಿ ತೋರ್ಸೋದಕ್ಕೂ ಕೂಡ ಅವಕಾಶ ಇರೋದಿಲ್ಲ. ಈ ಒಂದು ವಸ್ತು ಪ್ರದರ್ಶನವನ್ನು ಮಾಡಿರೋದ್ರಿಂದ ಸುತ್ತಮುತ್ತಲಿನ ಸರ್ಕಾರಿ ಶಾಲೆಯ ಮಕ್ಕಳು ಇದನ್ನು ಸ್ಪರ್ಶವೂ ಮಾಡ್ಬೋದು, ವೀಕ್ಷಣೆ ಮಾಡ್ಬೋದು, ನೋಡ್ಬೋದು, ಅನುಭವವನ್ನು ಪಡ್ಕೋಬೋದು. ಏಕೆಂದರೆ ಬಾಲ್ಯದಲ್ಲಿ ಗಳಿಸಿದಂಥ ಒಂದು ನೆನಪು, ವಿದ್ಯೆ ಅದು ಕೊನೆಯವರೆಗೂ ಉಳ್ಕೊಳ್ಳುತ್ತೆ. ಆದ್ದರಿಂದ ಅವರು ಮುಂದಿನ ದಿನಗಳಲ್ಲಿ ಪ್ರೌಢಶಿಕ್ಷಣ ಮತ್ತು ಏನು ಕಾಲೇಜು ಶಿಕ್ಷಣಕ್ಕೆ ಹೋದಂಥ ಸಂದರ್ಭದಲ್ಲಿ ಇವನ್ನು ನೆನಪು ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಅವರ ವಿದ್ಯಾಭ್ಯಾಸವನ್ನು ಮುಂದುವರಿಸೋ ನಿಟ್ಟಿನಲ್ಲಿ ಇದೊಂದು ಮೆಟ್ಲಾಗ್ತದೆ. ಇಂಥ ಕೆಲಸವನ್ನು NGO ಸಂಸ್ಥೆ, ನೆನ್ನೆ ಯಮುನಾ ಮೇಡಮ್ ನನಗೆ ಕಾಲ್ ಮಾಡಿ ಇನ್ವೈಟ್ ಮಾಡಿದ್ರು. ನಾನು ನಮ್ಮ ಶಾಲೆಯಲ್ಲೂ ಕೂಡ ಮಲ್ಲಪ್ಪನವರು ಬರ್ತಾ ಇರ್ತಾರೆ. ಮಲ್ಲಪ್ಪನವರು ಇವರೆಲ್ಲ ಬಂದು ನಮ್ಮ ಶಾಲೆಯಲ್ಲಿ, ನಮ್ಮ ಶಾಲೆಯ ಮಕ್ಕಳು ಕೂಡ ಈಗ 12 ಗಂಟೆಗೆ ಇಲ್ಲಿ ಆಗಮಿಸುವಂಥ ಸಾಧ್ಯತೆ ಇದೆ, ಬರ್ತಾರೆ, ನಮ್ಮ ಮಕ್ಕಳನ್ನು ಕೂಡ ಇರ್ತಾರೆ. ಅದರಿಂದ ಇಂಥ ಕೆಲಸ ಒಂದು NGO ಸಂಸ್ಥೆಗಳು ಮಾಡುವಂಥ ಕೆಲಸ, ಸಮಗ್ರ ಶಿಕ್ಷಣ, ಅದಕ್ಕೋಸ್ಕರ ನಮ್ಮ ಶಿಕ್ಷಣ ಇಲಾಖೆಯಲ್ಲಿ ಸಮಗ್ರ ಶಿಕ್ಷಣ ಈ ಒಂದು ವಿಂಗಾಗಿ ಕೆಲಸ ಮಾಡ್ತಾ ಇರೋದು. ಅಡ್ಮಿನಿಸ್ಟ್ರೇಷನ್ ಕೆಲಸ ಒಂದು ಮಾಡಿದ್ರೆ ಸಮಗ್ರ ಶಿಕ್ಷಣ ಇಲಾಖೆ ಈ ಒಂದು ಮಕ್ಕಳಲ್ಲಿ ಪೂರಕವಾದಂಥ ವಾತಾವರಣವನ್ನು ಸೃಷ್ಟಿ ಮಾಡಿರುವಂಥ ಕೆಲಸ ಇಲಾಖೆಗೆ ನಾನು ಧನ್ಯವಾದಗಳನ್ನು ಹೇಳಿ.
ವಿಜ್ಞಾನ ವಿಕಾಸ ಆಗಿದೆ. ಎಲ್ಲರೂ ಸ್ವಲ್ಪ ಕೇಳಿಸ್ಕೊಳ್ಳಿ ಮಕ್ಕಳ, ಆ ಕಡೆ ಈ ಕಡೆ ಗಲಾಟೆ ಮಾಡಬೇಡಿ. ವಿಜ್ಞಾನ ವಿಕಾಸ ಆಗಿದೆ, ಜ್ಞಾನ ವಿಕಾಸ ಆಗಿದೆ, ವೈಜ್ಞಾನಿಕ ಚಿಂತನೆಗಳು ಮೂಡ್ತಾ ಇದೆ. ಈಗ ನಮ್ಮೆಲ್ಲರಿಗೂ ಕೂಡ ವೈಜ್ಞಾನಿಕ ಚಿಂತನೆ ಮೂಡ್ತಾ ಇದೆ. ಪರ್ಟಿಕ್ಯುಲರ್ ಆಗಿ ಮಕ್ಕಳಲ್ಲಿ ವೈಜ್ಞಾನಿಕ ಅರಿವನ್ನು ಮೂಡಿಸೋದು agasthyafoundation ಮತ್ತು ಇಲಾಖೆಯ ಒಂದು ಸಮ್ಮುಖದಲ್ಲಿ ನಡೀತಾ ಇರುವಂಥ ಕಾರ್ಯಕ್ರಮ. agasthyafoundation ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದೆ. ಜೊತೆಗೆ ನಿಮ್ಮಲ್ಲಿ ವೈಜ್ಞಾನಿಕ ಅರಿವನ್ನು ಮೂಡಿಸೋದು ಮುಂದಿನ ಪೀಳಿಗೆಗೆ ತುಂಬ ಅಗತ್ಯವಾಗಿದೆ. ಎಲ್ಲೆಲ್ಲಿ ವಿಜ್ಞಾನವನ್ನು ನೋಡ್ತಾ ಇದ್ದೀರಿ ಮಕ್ಕಳುಗಳು ಹೇಳ್ಬೇಕೀಗ. ಮೊನ್ನೆ ನಾನು ಕೂಡ ಹೇಳಿದ್ದೀನಿ, ನಿಮ್ಮ ಹೋಬಳಿ ಮಟ್ಟದ ವಿಜ್ಞಾನ ಕಾರ್ಯಕ್ರಮದಲ್ಲಿ ನಾನು ಮಾತಾಡಿದ್ದೀನಿ.
ನಾನು ಬರ್ತೀನಿ, ಒಂದು 10 ನಿಮಿಷ
ವಿಜ್ಞಾನ ಎಲ್ಲಿರುತ್ತೆ?
ಬರ್ತೀನಿ, ಇಲ್ಲೊಂದು ಕಾರ್ಯಕ್ರಮದಲ್ಲಿ ಬರ್ತೀನಿ,
ಎರಡು ಥರ ವಿಜ್ಞಾನ ಇದೆ. ಒಂದು ಅಪ್ಲೈಡ್ ಸೈನ್ಸು, ಇನ್ನೊಂದು ಫಾರ್ಮಲ್ ಸೈನ್ಸ್.
ಒಂದೇ ಒಂದು 10 ನಿಮಿಷ
ಅಪ್ಲೈಡ್ ಅಂದರೆ ಪ್ರತಿನಿತ್ಯವೂ ನಾವು ಬಳಸ್ತಾ ಇರುವಂಥ ವಿಜ್ಞಾನ. ಅದು ಎಲ್ಲಿಂದ ಶುರುವಾಗುತ್ತೆ? ಎಲ್ಲಿಂದ ಶುರುವಾಗುತ್ತೆ ವಿಜ್ಞಾನ? ಎಲ್ಲೂ ಬಳಸ್ತಾ ಇಲ್ವಾ ನೀವು? ಎಲ್ಲೆಲ್ಲಿ ಹೇಳಿ, ಉದಾಹರಣೆಗಳು ಹೇಳ್ಬೇಕು. ನೀವು ಬಾಯಿ ತೆಗಿಲ್ಲ ಅಂದ್ರೆ ಮುಂದಕ್ಕೆ ಹೋಗಲ್ಲ ನಾನು.
ಹೇಳಿ. ದೈನಂದಿನ ಜೀವನದಲ್ಲಿ ಬೆಳಗ್ಗೆಯಿಂದ ಸ್ಟಾರ್ಟ್ ಆಗಿ.
ಪ್ರತಿನಿತ್ಯವೂ ಕೂಡ ಬೆಳಗ್ಗೆಯಿಂದ ನೀವು ಮಲಗೋ ತನಕ ವಿಜ್ಞಾನ ಇದೆ ನಿಮ್ಮ ಜೊತೆಗೆ.
ಒಂದು ಮೂಲ ವಿಜ್ಞಾನ, ಬೇಸಿಕ್ ಸೈನ್ಸ್, ಇನ್ನೊಂದು ಅಪ್ಲೈಡ್ ಸೈನ್ಸ್, ಅನ್ವಯಿಕ ವಿಜ್ಞಾನ. ನಾವು ಅನ್ವಯಿಕ ವಿಜ್ಞಾನದಲ್ಲಿ ನಾವು ಮೂಲ ವಿಜ್ಞಾನದ ಬಗ್ಗೆ ಯೋಚನೆ ಮಾಡೋಕ್ಕಾಗಲ್ಲ. ಈಗ ಮೂಲ ವಿಜ್ಞಾನ ವಿಜ್ಞಾನಿಗಳು ಅದನ್ನು ನೋಡ್ಕೊಂಡು ಹೋಗ್ತಾ ಇರ್ತಾರೆ, ಅದರ ಬೇಸಿಸ್ ಮೇಲೆ ಅನ್ವಯಿಕ ವಿಜ್ಞಾನ ನಾವು ಮಾಡ್ತಾ ಇದ್ದೀವಿ. ಈಗ ಅನ್ವಯಿಕ ವಿಜ್ಞಾನ ನೀವು ಪ್ರತಿನಿತ್ಯವೂ ಕೂಡ ವಿಜ್ಞಾನದ ಜೊತೆ ಪ್ರಯಾಣ ಮಾಡ್ತಾ ಇದ್ದೀರಿ. ಎಲ್ಲಿಂದ ಪ್ರಾರಂಭ ಆಗುತ್ತೆ? ಟಿಫನ್ ಮಾಡಿದ್ರ ಬೆಳಗ್ಗೆ? ಮನೆಯಿಂದ ಬಂದಿರೋ ಎಷ್ಟು ಜನ ಕೈ ಎತ್ತಿ? ಮನೆಯಿಂದ ಬಂದಿರೋರು ಏನು ಟಿಫನ್ ಮಾಡ್ದ ಮಗು ನೀನು? ಏ ನೀನು ಇಲ್ಲಿ ನೋಡು, ಆ ಕಡೆ ಏನು ನೋಡ್ತಿ? ಏನು ನಿನ್ನ ಹೆಸರು ಪಪ್ಪು? ಭಾಗ್ಯ. ಮನೆಯಲ್ಲಿ ಏನು ತಿಂಡಿ ತಿಂದಪ್ಪ? ಎದ್ದು ನಿಂತ್ಕೊಂಡು ಹೇಳು, ತಿಂಡಿ ಏನು ತಿಂದೆ?
ಸರ್ ಇಡ್ಲಿ.
ಇಡ್ಲಿ ತಿಂದೆ. ಇಡ್ಲಿ ಅಮ್ಮ ಅಕ್ಕಿಯನ್ನು ರುಬ್ಬಿದ್ರ ಮಿಕ್ಸಿಗೆ ಹಾಕಿದ್ರ?
ಸರ್ ಮಿಕ್ಸಿಗೆ
ಮಿಕ್ಸಿಗೆ ಹಾಕಿದ್ರು. ರುಬ್ಬಿದ್ದು ರುಬ್ಬೋದ್ರೆ ಟೇಸ್ಟ್ ಇರ್ತದೆ, ಅದು ಬೇರೆ. ಮಿಕ್ಸಿ ಅಂತ ಹೇಳ್ದಲ್ಲ, ಮಿಕ್ಸಿ ಯಾವುದರ ಕೊಡುಗೆ ಅದು? ವಿಜ್ಞಾನದ ಕೊಡುಗೆ. ಕೂತ್ಕೊಳ್ಳು ಅಂದರೆ ನಮ್ಮ ಯೋಚನೆಗಳು ಸರ್, ಹೊಯ್ಸಳ ಸರ್ ಹೇಳಿದ್ರು, ನಮ್ಮಲ್ಲಿ 4 ಸಿಗಳನ್ನು ನಾವು ಬೆಳೆಸ್ಕೊಳ್ತಾ ಇದ್ದೀವಿ. ಒಂದು ಕ್ರಿಯೇಟಿವಿಟಿ, ಅಂದರೆ ನಮ್ಮಲ್ಲಿ ಸೃಜನಶೀಲತೆಯನ್ನು ಹಬ್ಬಿಸ್ಕೊಳ್ಳಿಕ್ಕೆ, ಹೆಚ್ಚಿಸ್ಕೊಳ್ಳಿಕ್ಕೆ ವಿಜ್ಞಾನದ ಅಗತ್ಯ ತುಂಬ ಇದೆ. ಇನ್ನೂ ಒಂದು ಸಿ ಕ್ಯೂರಿಯಾಸಿಟಿ, ನಮ್ಮಲ್ಲಿ ಕುತೂಹಲವನ್ನು ಮೂಡಿಸ್ಬೇಕು ಯಾವಾಗಲೂ. ಶಿಕ್ಷಕರಲ್ಲೂ ಅಷ್ಟೇ, ನಾವು ಮಾಡುವಂಥ ಬೋಧನೆ, ಪಾಠ ಬೋಧನೆಗಳು ಚೇತೋಹಾರಿಯಾಗಿರಬೇಕು, ಕುತೂಹಲಕಾರಿಯಾಗಿರಬೇಕು. ಮುಂದೆ ಏನು ಹೇಳ್ತಾರೆ ಅನ್ನೋ ಅಂಶಗಳನ್ನು ವಿದ್ಯಾರ್ಥಿಗಳು ಪ್ರಶ್ನಾತೀತವಾಗಿ ನಮ್ಮನ್ನು ಕೇಳಬೇಕು. ಇನ್ನೊಂದು ಸಿ ಯಾವುದು? ಕಾನ್ಫಿಡೆನ್ಸ್. ನಮ್ಮಲ್ಲಿ ಆತ್ಮವಿಶ್ವಾಸವನ್ನು ಹೆಚ್ಚಿಸ್ಕೊಳ್ಬೇಕು. ಆತ್ಮವಿಶ್ವಾಸ ಹೆಚ್ಚಿಸ್ಕೊಳ್ಳಿಲ್ಲ ಅಂತ ಉದಾಹರಣೆಗೆ ಅಲ್ಲಿ ಏನೋ ಒಂದು ಬಲ್ಬ್ ಉರಿಬೇಕೀಗ. ಆ ಬಲ್ಬ್ ಹೇಗೆ ವೈಜ್ಞಾನಿಕವಾದಂತಹ ವಿಧಾನ ಅಲ್ಲಿ ಬಳಸಿದಾಗ ಮಾತ್ರನೇ ಬಲ್ಬ್ ಹತ್ಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ. ಭೂಮಿ ಗುಂಡಾಗಿದೆ ಅಂತ ನಾವು ತಿಳಿತೀವಿ, ಭೂಮಿ ವೈಜ್ಞಾನಿಕ ಸಂಶೋಧನೆಗಳಿಂದ ಭೂಮಿ ಗೋಳಾಕಾರವಾಗಿದೆ ಅಂತ ಹೇಳ್ತೀವಿ ನಾವು.
ಬೆಂಕಿ ಅಲ್ಲ, ಸಾರಿ, ಲೋಹದ ಬೆಂಕಿ. ಈ ವರ್ಗೀಕರಣ ಮಾಡ್ಕೊಂಡಿದ್ದೀವಿ. ಈಗ ಬೆಂಕಿ ಆಗೋದಕ್ಕೆ ಹೆಂಗೆ ಮೂರು ವಸ್ತುಗಳು ಬೇಕೋ ಹಾಗೆ ನಾವು ಬೆಂಕಿನ ಮೂರು ವಿಧಾನದಲ್ಲಿ ಆರಿಸ್ತೀವಿ. ಯಾವ್ದು ಅಂದ್ರೆ ಮುಚ್ಚುವಿಕೆ, ತಣಿಸುವಿಕೆ ಹಾಗೂ ಬೇರ್ಪಡಿಸುವಿಕೆ. ನೋಡಿ, ಫಸ್ಟ್ ಬೆಂಕಿ ಆರಿಸ್ಬೇಕಾದ್ರೆ ಗಾಳಿ ಡೈರೆಕ್ಷನ್ ನೋಡ್ಕೋಬೇಕು. ಗಾಳಿ ವಿರುದ್ಧವಾಗಿ ಹೋಗ್ಬಾರ್ದು, ಗಾಳಿ ಪರವಾಗಿ ಹೋಗ್ಬೇಕು. ನೋಡ್ಕೊಂಡು ಈಗ ನೋಡಿ, ಗಾಳಿ ನೋಡ್ಕೊಳ್ಳಿ, ಆ ಕಡೆಗೆ ಹೋಗಿ. ಏನ್ ಮಾಡ್ಬೇಕು, ಬೆಂಕಿ ಯಾವ ಡೈರೆಕ್ಷನ್ ನೋಡ್ಕೊಂಡು ಬೆಂಕಿ ಕಡೆ ಏನ್ ಮಾಡಿ ಆನ್ ಮಾಡಿ, ಆನ್ ಮಾಡಿ, ಆನ್ ಮಾಡಿ.
ಪ್ರಶ್ನೆ ಕೊಡೆ, ತಿರ್ಗಿಸಿ ತಿರ್ಗಿಸಿ, ಹಾ ತಿರ್ಗಿಸಿ.
ನಮಸ್ಕಾರ ಸರ್.
ಎಲ್ಲರಿಗೂ ನಮಸ್ಕಾರ.
ಕೆಂಪೇಗೌಡರ ಮಾಗಡಿಗೆ ತಮ್ಮನ್ನು ಸ್ವಾಗತಿಸ್ತೇನೆ. ಮಾಗಡಿ ಪುಣ್ಯಭೂಮಿ ಮಕ್ಕಳ ವೈಜ್ಞಾನಿಕ ಮನೋಭಾವನೆಯನ್ನು ಬಿತ್ತೋಕೆ ಬಂದಿರತಕ್ಕಂಥ ಅಗಸ್ತ್ಯ ಫೌಂಡೇಶನ್ನ ಎಲ್ಲ ಸಹೋದರರಿಗೆ, ತಾಯಂದಿರಿಗೆ ಪ್ರೀತಿಪೂರ್ವಕವಾಗಿ ಸ್ವಾಗತ ಸರ್.
Thank you.
ಇವತ್ತಿನ ವಿಶೇಷ ಏನು ಸರ್?
ನಮಸ್ತೆ, ನನ್ನ ಹೆಸರು ಹೊಯ್ಸಳ ಅಂತೇಳಿ. ಇದು ನಮ್ಮ ಟೀಮ್ ಅವರು ಅಗಸ್ತ್ಯ ಇಂಟರ್ನ್ಯಾಷನಲ್ ಫೌಂಡೇಶನ್ ಮಾಗಡಿ ತಾಲೂಕಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀವಿ. ಸೊ ನಾವು ಅಗಸ್ತ್ಯ ಇಂಟರ್ನ್ಯಾಷನಲ್ ಫೌಂಡೇಶನ್ ಒಂದು NGO ಆಗಿದ್ದು, ಇದು ನಾವು ಸುಮಾರು 25 ರಾಜ್ಯಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಸುಮಾರು 26 ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಇದೆ. ಸೊ ಇದೊಂದು ಕಾರ್ಯಕ್ರಮ ಬಂದು ಮೆಗಾ ಫೇರ್, ಓಕೆ, ಅಂತಂತಂದರೆ ಮಹಾವಿಜ್ಞಾನ ಮೇಳ ಅಂತ, ಬೃಹತ್ ವಿಜ್ಞಾನ ಮೇಳ. ಸೊ ಇದರಲ್ಲಿ ಏನಪ್ಪ ಅಂತಂದರೆ 80ಕ್ಕೂ ಹೆಚ್ಚು ವಿಜ್ಞಾನ ಮಾದರಿಗಳನ್ನು ಪ್ರದರ್ಶನ ಮಾಡ್ತಾರೆ ಮಕ್ಕಳು. ಸೊ ಮಕ್ಕಳೇ ಹೇಳಿ ಬೇರೆ ಮಕ್ಕಳೇ ಬೇರೆ ಬೇರೆ ಸುತ್ತಮುತ್ತ ಮಕ್ಕಳಿಗೆ ಬರುವಂಥ ಮಕ್ಕಳಿಗೆ ಅವರು ಕಾನ್ಫಿಡೆಂಟಾಗಿ ಹೇಳಿ ವಿಜ್ಞಾನಕ್ಕೆ ಪಠ್ಯಪುಸ್ತಕಕ್ಕೆ ಸಂಬಂಧಪಟ್ಟ ಮಾದರಿಗಳನ್ನ ಏನು ಮಾಡ್ತಾರೆ, ಎಕ್ಸ್ಪ್ಲೇನ್ ಮಾಡ್ತಾರೆ. ಸೊ ಇದೊಂದು ಮಕ್ಕಳಲ್ಲಿ ಕ್ಯೂರಿಯಾಸಿಟಿ, ಕ್ರಿಯೇಟಿವಿಟಿ, ಕಾನ್ಫಿಡೆನ್ಸ್ ವಿತ್ ಕೇರಿಂಗಲ್ಲಿ ಇದನ್ನ ನಾವು ಮೇನ್ ಅಗಸ್ತ್ಯ ಉದ್ದೇಶ ಏನಂತ ಇದು 4C ಏನಿದೆ ಇದನ್ನು ನಾವು ಸ್ಪ್ರೆಡ್ ಮಾಡೋ ಅಂಥ ಒಂದು ಸೇವೆಯಲ್ಲಿ ನಾವು ತೊಡಗಿದ್ದೇವೆ. ಸೊ ಇದಕ್ಕೆ ಅಗಸ್ತ್ಯ ಇಂಟರ್ನ್ಯಾಷನಲ್ ಫೌಂಡೇಶನ್ SKಯಲ್ಲಿ AGM ಆಗಿರುವಂಥ ದಿಲೀಪ್ ಸರ್ ಹಾಗೂ ನಮ್ಮ ರೀಜನಲ್ ಮ್ಯಾನೇಜರ್ ಆದಂಥ ಮಂಜು ಸರ್ ಹಾಗೂ ಮಾಗಡಿ ತಾಲೂಕಿನ BO ಆಗಿರ್ಬೋದು, ಮತ್ತು ನಮ್ಮ GGMS Magadi ತಾಲೂಕಿನ HM, ಸುತ್ತಮುತ್ತಲ ಎಲ್ಲ ಶಾಲೆಗೆ ನಾವು ಅಭಿನಂದನೆ ಸಲ್ಲಿಸ್ತೇನೆ. ತುಂಬ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೇನೆ.
4C ಅಂತ ಏನು ಸರ್ 4C ಅದು?
4C ಅಂತಂದರೆ ಫಸ್ಟು ಕ್ಯೂರಿಯಾಸಿಟಿ ಬಿಲ್ಡ್ ಮಾಡೋದು, ಆಮೇಲೆ ಸೆಕೆಂಡ್ ಒಂದು ಬಂದು ಕ್ಯೂರಿಯಾಸಿಟಿ ಆದಮೇಲೆ ಕ್ರಿಯೇಟಿವಿಟಿ, ಮೂರನೇದು ಕೇರಿಂಗ್, ಓಕೆ, ಸೊ ನಾಲ್ಕನೇದು ಕಾನ್ಫಿಡೆನ್ಸ್. ಸೊ ಈ ನಾಲ್ಕು ನಮ್ಮ ಮೈನ್ ಅಗಸ್ತ್ಯ ಮಿಷನ್ ಆಗಿದೆ. ಸೊ ಮಕ್ಕಳಲ್ಲಿ ಈ ನಾಲ್ಕು ಅಂಶಗಳನ್ನು ನಾವು ಮಕ್ಕಳಲ್ಲಿ ತರಿಸುವಂಥದ್ದು ನಾವು 25 ವರ್ಷಗಳಿಂದ ಪ್ರಯತ್ನ ಪಡ್ತಾ ಇದ್ದೀವಿ. ಸೊ ಇದಕ್ಕೆ ನಮಗೆ ಸರ್ಕಾರ ಮತ್ತು ಈ ಮಾಗಡಿ ತಾಲೂಕಿನ BO ಕಡೆಯಿಂದ ನಮಗೆ ತುಂಬ ಸಹಕಾರ ಸಿಗ್ತಾ ಇದೆ. ಧನ್ಯವಾದಗಳು ಸರ್.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.